ಬಂದಿರೋ ಎಲ್ಲ ಪತ್ರಕರ್ತರಿಗೆ, ಮಾಧ್ಯಮದವರಿಗೆ, ಎಲ್ಲ ವೀಕ್ಷಕರಿಗೂ, ಎಸ್ಪೆಷಲಿ ನನ್ನ ವಿ ಐ ಪಿಸ್ ಎಲ್ರಿಗೂ ನಮಸ್ಕಾರ. ಸಿನಿಮಾ ಹೆಸರು bhuvanam gaganam ಅಂದಿದ ತಕ್ಷಣ ನನಗೆ ಫಸ್ಟ್ ನೆನಪಾಗಿದ್ದು bhuvanam gaganam ಸಾಂಗ್, ವಂಶಿ ಚಿತ್ರದ, ಅಂದರೆ ಪುನೀತ್ ಸರ್ ನೆನಪಾದರು. ಆ್ಯಂಡ್ ಆಲ್ಸೋ ಪುನೀತ್ ಸರ್ದು ಬರ್ಡೇ ನಾಳೆ, ಅಡ್ವಾನ್ಸ್ಡ್ ಹ್ಯಾಪಿ ಬರ್ಡೇ ಅಂತ ಹೇಳ್ತಾ ನಾನು ಮಾತು ಸ್ಟಾರ್ಟ್ ಮಾಡ್ತೀನಿ. ಎನಿವೇಸ್, ಇವತ್ತು ಇಲ್ಲಿ ಬರೋದಕ್ಕೆ ಮುಖ್ಯ ಕಾರಣ ಬೀಯಿಂಗ್ ವೆರಿ ಹಾನೆಸ್ಟ್ ಟೆಕ್ನಿಷಿಯನ್ಸು. ಯಾಕೆಂದರೆ ನಮ್ಮ ಅಣ್ಣನ ಜೊತೆ ವರ್ಕ್ ಮಾಡಿದಂಥ ಅಸೋಸಿಯೇಟ್ ಡೈರೆಕ್ಟರು ಸುದೀಪ್ ಸರ್ದು ಮತ್ತು ಅಣ್ಣಂದು ಸಿನಿಮಾ ಬಂತು ವರದನಾಯಕ ಅಂತ, ಆ ಸಿನಿಮಾದ ಅಸೋಸಿಯೇಟ್ ಡೈರೆಕ್ಟರು. ಆ್ಯಂಡ್ ಆಲ್ಸೋ ರಾಜಮಾರ್ತಾಂಡ ಅಂತ ಆ ಸಿನಿಮಾಗೆ ಅಸೋಸಿಯೇಟ್ ಡೈರೆಕ್ಟರು ರವಿ ಅವರು, ಆ್ಯಂಡ್ ಆಲ್ಸೋ ಡೈರೆಕ್ಟರ್ ಗಿರೀಶ್ ಅವರು. ಈ ಸಿನಿಮಾದಲ್ಲಿ ನೀವು ನೋಡಿದ್ರೆ ಫಸ್ಟ್ ಲುಕ್ಕು, ಟೇಕಿಂಗ್ಸ್ ಎಲ್ಲ ತುಂಬಾ ಚೆನ್ನಾಗಿದೆ. ಅಂದರೆ ಡಿ ಒ ಪಿ ಬಂದು ಉದಯ್ ಅವರು, ಅವರು ಅಷ್ಟೇ ನಮ್ಗೆ ಅದು ಬಹದ್ದೂರ್ ಭರ್ಜರಿಯಲ್ಲಿ ಒಟ್ಟಿಗೆ ವರ್ಕ್ ಮಾಡಿದ್ವಿ. He is a fantastic worker. Music director ಜೊತೆನೂ ವರ್ಕ್ ಮಾಡಿದ್ದೀನಿ, ವಿಜಯ್ ಸರ್ ಅವರು ನಮ್ಮ ಪೊಗರಲ್ಲಿ ತಾಯಿ ಸಾಂಗ್ ಕಂಪೋಸ್ ಮಾಡಿದ್ದೆ ಅವರು. ಆ್ಯಂಡ್ ಆಲ್ಸೋ ಎಡಿಟರ್ ಬಂದು ಸುನಿಲ್ ಅವರು. ಇವತ್ತು ನಮ್ಮ ಮುನೇಗೌಡರು ಅವರ ಜನ್ಮದಿನ, ಸರ್ ಜನ್ಮದಿನದ ಶುಭಾಶಯಗಳು. ಇಲ್ಲಿ ಬಂದಂಥ ಸ್ಪೆಷಲ್ ಪರ್ಸನ್ ಬಗ್ಗೆ ನಾನು ಹೇಳಲೇಬೇಕು. ಯಾರು ಅಂದರೆ ನಮ್ಮ ಲವ್ಲಿ ಸ್ಟಾರ್ ಪ್ರೇಮ್ ಅವರು. ಏನಕ್ಕೆ ಅಂದರೆ ನಾನು ಮನ್ಸಾರೆ ಅಣ್ಣ ಅಂತ ಏನಕ್ಕೆ ಹೇಳ್ತೀನಿ ಅಂದರೆ, ನನ್ನ ಫಸ್ಟ್ ಸಿನಿಮಾ ಅದ್ದೂರಿಗೆ ಆಡಿಯೋ ಲಾಂಚ್ ಎಲ್ಲ ಮಾಡಿಕೊಟ್ಟಿದ್ದು ಅವರೇ. ಅದನ್ನು ನಾವು ಯಾವತ್ತೂ ಮರೆಯಲ್ಲ. ಆ್ಯಂಡ್ ಆಲ್ಸೋ ನಮ್ಮ ಓ ಹೆಣ್ಮಗಳು ಸುನೀಲ್ ಸರ್ ಇದ್ದಾರೆ. ಆ್ಯಂಡ್ ನಮ್ಮ ಅನ್ನದಾತರು ಅಂದರೆ ಉದಯ್ ಕೆ ಮೆಹ್ತಾ ಅವರಿದ್ದಾರೆ. ಸರ್ ಬನ್ನಿ. ಈ ಸಿನಿಮಾದಲ್ಲಿ ಹೀರೋ ಬಗ್ಗೆ ಮಾತಾಡಬೇಕು, pramod ಅವರು. ಏಕೆಂದರೆ ನಾನು ಅವ್ರು ಸಿಕ್ಕಿದಾಗಲೇ ಹೇಳ್ತಾ ಇರ್ತೀನಿ, ಗುರು ನೀನು ಗ್ಯಾರಂಟಿ ಹಿಟ್ ಆಗ್ತೀಯ ಅಂತ. ಮನ್ಸಾರೆ ಹೇಳ್ತಾ ಇದ್ದೀನಿ, ಡೆಫಿನೆಟ್ಲಿ ಮೂವಿ ಹಿಟ್ ಆಗುತ್ತೆ. ಆ್ಯಂಡ್ ಆಲ್ಸೋ ನಮ್ಮ ಪೃಥ್ವಿ ಅವರು, ಇಬ್ರಿಗೂ all the best. Heroine madam ನಿಮಗೂ ಆಲ್ the best. ಇಡೀ ಎಂಟೈರ್ ಚಿತ್ರ ತಂಡಕ್ಕೆ ಆಲ್ the very best. ನೀವು ಇನ್ನೂ ಇವಾಗ ಫಸ್ಟ್ ಲುಕ್ ಬಿಟ್ಟಿದ್ದೀರಾ, ಮಾನ್ಸೂನಲ್ಲಿ ರಿಲೀಸ್ ಅಂತ ಹೇಳಿದ್ದೀರಾ. ಆ್ಯಸ್ ಅ ಆಡಿಯನ್ ನಾನು ವೆಯ್ಟ್ ಮಾಡ್ತೀನಿ, ಯಾಕೆಂದರೆ ಟೇಕಿಂಗ್ಸ್ ತುಂಬಾ ಚೆನ್ನಾಗಿದೆ. ಇಡೀ ಎಂಟೈರ್ ಚಿತ್ರ ತಂಡಕ್ಕೆ all the very best. Love you all. Jaya Anjaneya.
ಏ ಆಮೇಲೆ ಗೌರಿಶಂಕರ್ ನನ್ನ ಅಂದರೆ ನಾವು ರವಿ ಜಮಖಂಡೆ ಮಾಸ್ಟರ್ ಹತ್ರ ನಾವು ಜಿಮ್ನಾಸ್ಟಿಕ್ಸ್ ಪ್ರಾಕ್ಟೀಸ್ ಮಾಡ್ತಿದ್ವಿ ಒಟ್ಟಿಗೆ. ಆ, ಈತ ಮೊಬೈಲ್ ನಂಬರ್ ಚೇಂಜ್ ಮಾಡ್ಕೊಂಡು ನಂಬರ್ ಇರಲಿಲ್ಲ. ಕೆರೆಬೇಟೆ ಅನ್ನೋ ಸಿನಿಮಾ ತುಂಬಾ ಚೆನ್ನಾಗಿದೆ, ದಯವಿಟ್ಟು ಎಲ್ಲರೂ ಸಿನಿಮಾ ನೋಡಿ. ರಿಲೀಸ್ ಆಗಿದೆ. ಆ್ಯಂಡ್ ನನ್ನ ಗೆಳೆಯ ಗೌರಿಶಂಕರ್ ಅವ್ರಿಗೆ all the very best. Cinema ಇನ್ನೊಂದು ಆ, ಮೆಹಬೂಬಾ ಅಂತ ನಮ್ಮ ಶಶಿ ಅವ್ರದ್ದು ಅವ್ರದ್ದು ಸಿನಿಮಾ ರಿಲೀಸ್ ಆಗಿದೆ, ಒಟ್ಟಿಗೆ ಸಿನಿಮಾ ರಿಲೀಸ್ ಆಗಿದೆ. ಸೊ ದಯವಿಟ್ಟು ಎಲ್ಲರೂ ಎಲ್ಲ kannada ಚಿತ್ರನೂ ನೋಡಿ. ನಾನು ಯಾವಾಗಲೂ ಹೇಳ್ತಾ ಇರ್ತೀನಲ್ಲ, ಏ ನಾನು ಅವ್ರ ಫ್ಯಾನು, ನಾನು ಇವ್ರ ಸಿನಿಮಾ ನೋಡಲ್ಲ, ಇಲ್ಲ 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 ನಾನು ಇವ್ರ ಫ್ಯಾನ್ ಅವ್ರ ಸಿನಿಮಾ ನೋಡಲ್ಲ ಅನ್ನೋದು ಬಿಟ್ಟು ಎಲ್ಲರೂ kannada ಕಲಾಭಿಮಾನಿಗಳು ಎಲ್ಲರೂ kannada ಚಿತ್ರ ನೋಡಿದ್ರೆ ಡೆಫಿನೆಟ್ಲಿ ಒಳ್ಳೇದಾಗತ್ತೆ ಎಲ್ರಿಗೂ. ಇನ್ನು ಮಿಕ್ಕಿದೆಲ್ಲ ಮುಂದುವರಿಯುತ್ತೆ as usual. Okay, love you all. Jaya Anjaneya.